ಏಳು ಸುತ್ತು ಪ್ರದಕ್ಷಿಣೆ ಹಾಕ್ಬೇಕು. ಭಕ್ತಿಯಿಂದ ತಗೋಗಿ ಕಟ್ಟಿದಾಗ ಅವ್ರ ಕೆಲಸ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ತಾಳೆಗರಿ ಅಂದ್ರೆ ಅದು ಹಿಂದೆ ಪುರಾತನ ಕಾಲದಲ್ಲಿ ಇರುವಂತದ್ದು, ಏನು ಬೇರೆ ಉಪಕಾರ ಹಾಕೋದು ಏನು ಇರಲ್ಲ. ಇದು ಮಂಗಳವಾರ ಮತ್ತೆ ಶುಕ್ರವಾರ ಹೇಳ್ತಾರೆ. ನನ್ಗೇನೋ ಇದ್ದಿದ್ದಂಗೆ ಹೇಳ್ಬಿಟ್ರು, ದಯವಿಟ್ಟು ಏನ್ ಇದ್ದಿದ್ದಂಗೆ ಏನು ಹೇಳಿಲ್ಲ. ತಾಳೆಗರಿ ಏನೋ ಅದು ಹೇಳಿ, ಯಾವ ಪವಾಡನೂ ಇಲ್ಲ, ಯಾವ ಮ್ಯಾಜಿಕ್ಕು ಇಲ್ಲ. ನನ್ನ ಜೀವ ಇರೋಗಿಂತ ಈ ಕ್ಷೇತ್ರದಲ್ಲಿ ನನ್ನ ದಾಸೋಹಕ್ಕೋಸ್ಕರನೇ, ಈ ಕ್ಷೇತ್ರದಲ್ಲಿ ಏನೇ ಬಂದು ದಾಸೋಹಕ್ಕೋಸ್ಕರ ಮುಡುಪಾಗಿಟ್ಟೆ ಹೊರತು ಮತ್ತೊಂದಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ನಡೀಲ್ಲ ಅಂತ ಚಿಂತೆ ಇಲ್ಲ. ಪ್ರತಿಯೊಬ್ಬ ಭಕ್ತ ನೀವು ಬರ್ಬೇಕಾದ್ರೆ ನೀವು ಅರ್ಧ ಕೆಜಿ ಅಕ್ಕಿನೋ, ಇಲ್ಲ ಒಂದಷ್ಟು ಬೆಲ್ಲನೋ, ಇಲ್ಲ ಒಂದ್ ತೆಂಗಿನಕಾಯಿನೋ ಏನೋ ತಗೊಬಂದು ನೀವು ಕೊಡಿ. ನೀವು ನೂರು ರೂಪಾಯಿ ಕೊಡಿ, ಅದು ವೇಸ್ಟ್. ಭಕ್ತಿಯಿಂದ ನೀವು ಸೇವೆ ಮಾಡ್ಬೇಕಾ, ಅರ್ಧ ಕೆಜಿ ಅಕ್ಕಿ ತಗೊಕೊಡಿ, ಇಲ್ಲ ಒಂದಷ್ಟು ಬೆಲ್ಲ ತಗೊಬಂದು ಕೊಡಿ, ಇಲ್ಲ ಒಂದ್ ಅರ್ಧ ಕೆಜಿ ತರಕಾರಿ ತಗೊಬಂದು ಕೊಡಿ. ಕೊನೆಗೆ ಏನು ಆಗಿಲ್ವಾ ಒಂದ್ ಕಂತೆ ಕೊತ್ತಂಬರಿ ಸೊಪ್ಪು ತಗೊಬಂದು ಕೊಡಿ. ಇಲ್ಲೆಲ್ಲರೂ ಬಡವ ಬಲ್ಲಿಗ ಶ್ರೀಮಂತ ಎಂಬ ತಾರತಮ್ಯ ಇಲ್ಲದೆ ಪ್ರತಿಯೊಬ್ಬರು ಭಕ್ತನಾಗಿ ಭಕ್ತರ ಸೇವೆಗಾಗಿ ತಾಯಿ ಹತ್ರ ಬಂದು ಬೇಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ. ಭಕ್ತ ಸಮೂಹಕ್ಕೆ ಒಳ್ಳೇದಾಗ್ತಾ ಇದೆ ಅನ್ನೋದು ಒಂದು ಸೂಚನೆ ಅದು. ಯಾಕಂದ್ರೆ ಅಷ್ಟು ಒಳ್ಳೇದಾಗ್ತಾ ಇದೆ. ಎಷ್ಟೋ ಜನ ಒಂದೇ, ಈಗ ಯಾರೋ ಒಬ್ರು ಹೇಳ್ತಾ ಇದ್ರು, ನಾನು ಅಲ್ಲಿ ಕುಂತಿರ್ಬೇಕಾರೆ ಒಂದ್ ವಾರ ಕಟ್ತೆ, ಇದು ಎರಡನೇ ವಾರ ಬಂದು ಕಟ್ತಾವನಿ, ನನ್ಗೆ ಎಷ್ಟೋ ಸ್ವಲ್ಪ ಒಳ್ಳೇದಾಗ್ತದೆ, ನನ್ಗೆ ಪರವಾಗಿಲ್ಲ ಅಂತ. ಆ ಥರ ಒಬ್ಬೊಬ್ರೆ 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 ಒಂದೊಂಥರ ಹೇಳ್ತಾ ಇರ್ತಾರೆ. ಆ ಥರ ಹೇಳ್ತಾ ಇರ್ಬೇಕಾದ್ರೆ ಆದ್ರಿಂದ ಅದು ಮುಖಂಡ ನಿಯಮ ಏನಂದ್ರೆ ಅವ್ರು ಸಂಕಲ್ಪ ಮಾಡ್ಕೋಬೇಕು. ಈಗ ಒಬ್ರು ಐದು ವಾರ ಮಾಡ್ಕೋತಾರೆ, ಒಬ್ರು ಮೂರು ವಾರ ಮಾಡ್ಕೋತಾರೆ, ಒಬ್ರು ಏಳು ವಾರ ಮಾಡ್ಕೋತಾರೆ, ಅವ್ರೊಬ್ರು ಒಂಬತ್ತು ವಾರ ಮಾಡ್ಕೋತಾರೆ. ಅವ್ರ ಇಚ್ಛಾನುಸಾರ ಅವರು ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಏಳು ಸುತ್ತು ಮಾತ್ರ ಸುತ್ತಲೇಬೇಕು. ಹ್ಮ್ ಹಿರಿ ಬಸಪ್ಪನ ಆ ಗದ್ಗೆ ಏಳು ಸುತ್ತು ಪ್ರದಕ್ಷಿಣೆ ಹಾಕ್ಲೇಬೇಕು ಕಾಯಿ ಹಿಡ್ಕೊಂಡು. ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಕಾಯಿ ಹಿಡ್ಕೊಬಿಡ್ತಾರೆ, ಸುಮ್ನೆ ಏನೋ ಮಾತಾಡ್ತಾರೆ, ಕಾಯಿ ಹಿಂಗ್ ಹಿಡ್ಕೊ ಹಿಂಗ್ ಅಳ್ಳಾಡ್ಸ್ಕೊಬಿಡ್ತಾರೆ ದಾರ ಹಿಡ್ಕೊಂಡು. ಅವೇನು ಮಾಡ್ಬಾರ್ದು, ಅದು ಭಕ್ತಿ ಇರ್ಬೇಕು ಮುಖ್ಯವಾಗಿ. ಏನೋ ಕಾಯಿ ಕಟ್ಬೇಕು, ಎಲ್ರು ಕಟ್ತಾವ್ರೆ ನಾನು ಕಟ್ಟೋಣ, ಎಲ್ಲಾ ಕುರಿಗಳು ಹಳ್ಳಕ್ ಬಿದ್ದು ನಾನು ಬೀಳೋಣ ಅನ್ನೋದಲ್ಲ. ಭಕ್ತಿಯಿಂದ ಕೈಲಿ ಹಿಡ್ಕೋಬೇಕು, ಹಿಡ್ಕೊಂಡು ಪರಿಪೂರ್ಣವಾಗಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಭಗವಂತ ನಾನು ಏಳು ಸುತ್ತ ಬರ್ತೀನಿ, ತಾಯಿ ನಾನು ಏಳು ವಾರ ಬರ್ತೀನಿ, ಇಲ್ಲ ಮೂರು ವಾರ ಬರ್ತೀನಿ, ಇಲ್ಲ ಏಳು ವಾರ ಬರ್ತೀನಿ, ನನಗೆ ಇಷ್ಟ ನನಗೆ ಏನೋ ಒಂದು ಕೆಲಸ ಮಾಡ್ಕೊಡು ಅಂತ ತಿಳ್ಕೋಬೇಕು. ತಿಳ್ಕೊಂಡು ಏಳು ಸುತ್ತ ಪ್ರದಕ್ಷಿಣೆ ಹಾಕ್ಬೇಕು. ಭಕ್ತಿಯಿಂದ ತಗೋಗಿ ಕಟ್ಟಿದಾಗ ಅವ್ರ ಕೆಲಸ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ಸುಮ್ನೆ ಏನೋ ಬರ್ಬೇಕು, ಹಿಂಗ್ ಹಿಡ್ಕೊ ಅಳ್ಳಾಡ್ಸ್ಕೊ ಬರೋದು, ಎಲ್ಲರೂ ಕಟ್ತಾವ್ರೆ ನಾನು ಕಟ್ತೇನೆ ಅನ್ನೋದಕ್ಕೆ ಬರೋದು, ಅದು ಯಾವುದೇ ಕಾರಣಕ್ಕೂ ಅದು ಸಕ್ಸಸ್ ಆಗುವಂತ ಸಂದರ್ಭ ಅಲ್ಲ. ನಾನ್ ನೇರ ಭೇಟಿ ನಾನ್ ನೇರ ಭೇಟಿ ಅಂದ್ರೆ ನಾನು ಯಾವಾಗ್ಲೂ ಇಲ್ಲೇ ಇರ್ತೀನಿ. ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ ಸ್ವಾಮೀಜಿನೂ ಅಲ್ಲ, ನಾನೊಬ್ಬ ಸೇವಕ, ಭಕ್ತರ ಸೇವಕ, ಎಲ್ಲಾದೂ ಇರ್ತೀನಿ. ಆ ಎಲ್ಲಾದೂ ಇದ್ದಾಗ ಎಲ್ಲಾದೂ ಬಂದು ನಿಂತಿರ್ತೀನಿ, ಸಿಗ್ತೀನಿ, ಎಲ್ಲರ ಹತ್ರನೂ ನಾನು ಮಾತಾಡ್ತೀನಿ, ಅವ್ರ ಕಷ್ಟ ಸುಖಗಳ ಆಲಿಸ್ತೀನಿ. ಆದ್ರೆ ಏನ್ ಮಾಡ್ತಾರಪ್ಪ ಅಂದ್ರೆ ಭಕ್ತರುಗಳು ಸ್ಪಂದಿಸ್ಬೇಕು. ಆರ್ ದಿನದಿಂದ ಒಂದೇ ಸಮ ಕ್ಷೇತ್ರದಲ್ಲಿ ಭಕ್ತ ಸಮೂಹನೇ ಹರಿದು ಬರ್ತಾ ಇದೆ. ಆರು ದಿನದಿಂದ ಕಂಟಿನ್ಯೂ ಶುಕ್ರವಾರದಿಂದ ಬರ್ತಾನೆ ಇದೆ. ಈಗ ಆರು ದಿನದಿಂದ ಅಷ್ಟು ಜನ ಬರ್ತಾವ್ರಿಂದಾಗ ನಮಗೂ ಒಂದ್ ರೆಸ್ಟ್ ಒಂದು ಬೇಕೇ ಬೇಕು. ಯಾವಾಗ್ಲೂ ನನ್ಗೆ ಹೇಳಿ ನನಗೆ ಹೇಳಿ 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 ಅಂದ್ರೆ ನಾನು ಹೇಳಕ್ಕೂ ಆಗಲ್ಲ. ಆ ತಾಳೆಗರಿನೇ ಫೇಮಸ್ ಆಗ್ಬಿಟ್ಟೈತೆ. ಆ ಫೇಮಸ್ ಆಗಿರೋದ್ರಿಂದನೇ ಜಾಸ್ತಿ ಹಿಂಸೆನೂ ಆಗ್ತಾ ಇದೆ. ಅದೇನಾಗದೆ ಅಂತಂದ್ರೆ, ಯಾಕೆಂದ್ರೆ ಯಾವುದೇ ಹಣ ಇಲ್ಲ, ಅವ್ರ ಪ್ರೀತಿ ಪಟ್ರೆ ಭಕ್ತಿಯಿಂದ ಕಾಣಿಕೆಯಾಗಿ ಮಡಗ್ಬೋದು, ಇಲ್ಲರಿಲ್ಲ ಅದು ನೋಡ್ಬೋದು. ಹತ್ತರಿಂದ ಏನಾಗಂದ್ರೆ ಎಲ್ಲ ಅದೊಂದು, ಯಾಕೆಂದ್ರೆ ಈಗಿನ ನೋಡಿರ್ಬೋದು ತಾಳೆಗರಿ ಅಂದ್ರೆ ಅದು ಹಿಂದೆ ಪುರಾತನ ಕಾಲದಲ್ಲಿ ಇರುವಂತದ್ದು, ಏನೋ ಬೇರೆ ಉಪ್ಪು ಖಾರ ಹಾಕೋದೇನು ಇರಲ್ಲ ಇದ್ರಲ್ಲಿ. ಆ ಉದ್ದೇಶಕ್ಕೋಸ್ಕರ ಏನ್ ಮಾಡ್ಬೋದಪ್ಪ ಅಂದ್ರೆ ತಾಳೆಗರಿ ಕೇಳಕ್ಕೆ ಜಾಸ್ತಿ ಜನ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂದ್ರೆ ಅದಕ್ಕೆ ನಾವೇನ್ ಮಾಡಿದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆ ಆ ನಾಲ್ಕು ಗಂಟೆ ಒಳಗಡೆ ಬಂದ್ರೆ ಮಾತ್ರ ಅದು ಬ್ರಾಹ್ಮಿಣಿ ಮುಹೂರ್ತ ಇರ್ತದೆ.
ಯಾವ ವಾರ?
ಮಂಗಳವಾರ ಮತ್ತೆ ಶುಕ್ರವಾರ ಎರಡೇ ಬಾಂಧವ, ಮಂಗಳವಾರ ಶುಕ್ರವಾರ.
ಭಾನುವಾರ ಬೆಳಗ್ಗೆ.
ಅದು ಮೊದಲು ಬಂದ್ರೆ ಐವತ್ತೇ ಜನಕ್ಕೆ ಮಾತ್ರ ಸೀಮಿತ ಇರ್ತದೆ.
ಹ್ಮ್ ಹ್ಮ್
ಐವತ್ತು ಜನಕ್ಕೆ ಯಾಕಪ್ಪ ಐವತ್ತು ಜನ ಅಂದ್ರೆ ಐನೂರು ಜನ ಸಾವಿರ ಜನ ಕೂಡಕಬಿಟ್ಟು ಒಳ್ಳೇದಾಗ್ಲಿಲ್ಲ ಅಂದ್ರೆ ಅದು ಪ್ರಯೋಜನ ಇಲ್ಲ. ಐವತ್ತು ಜನಕ್ಕೆ ತಾಯಿ ಆಶೀರ್ವಾದದಿಂದ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಐವತ್ತು ಜನ ಕೇಳ್ಬಿಟ್ಟು ಅವ್ರು ಪರಿಪೂರ್ಣ ಒಳ್ಳೇದಾದ್ರೆ ಅದು ಇನ್ನೊಂದ್ ದಿನ ಐನೂ ಐನೂರು ಜನ ಐದು ಸಾವಿರ ಜನ ಆಗ್ತದೆ.
ಹ್ಮ್
ಯಾಕಂದ್ರೆ ಅದು ದುಡ್ಡು ಮಾಡ್ಬೇಕು, ಹಣ ಗಳಿಸ್ಬೇಕು ಅಂದ್ರೆ ಐದ್ ಸಾವಿರ ಜನ ಬರ್ಲಿಯಪ್ಪ, ಹತ್ತು ಸಾವಿರ ಜನ ಬರ್ಲಿ, ಒಂದ್ ಸಾವಿರ ಜನ ಬರ್ಲಿ, ಇಂತಿಷ್ಟೇ ಪೀಜ್ ಅದೇ, ನನ್ಗೆ ದುಡ್ಡು ಜಾಸ್ತಿ ಬೇಕು ಅನ್ನೋ ಸಂದರ್ಭ. ಯಾವ ಪೀಜ್ ಇಲ್ಲ ಏನಿಲ್ವ ತಾಳೆಗರಿಗೆ ಅವ್ರ ಪ್ರೀತಿ ಪಂಡ ಭಕ್ತಿಯಿಂದ ಕಾಣಿಕೆ ಮಡಗ್ಬೋದು, ಮಡಗ್ದೇನೆ ಇರ್ಬೋದು.
ಹ್ಮ್
ಅದ್ರಿಂದ ಐವತ್ತು ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಹೇಳೋದು. ಯಾಕಂದ್ರೆ ಯಾಕೆ ದೇವಾನ್ ದೇವತೆಗಳು ಎಬ್ಬಿಸುವಂತ ಕಾಲ, ಯಾರೋ ಭಕ್ತರ ಮುಖಾಂತರ ಬತ್ತೋದು.
ಹೇಗೆ ಹೇಗೆ ಸಿಕ್ತು? ಹಾ
ಆ ಭಕ್ತರ ಮುಖಾಂತರ ಬಂದು ನಾನೇನ್ ಮಾಡಿದೆ, ಸ್ವಲ್ಪ ಪೂರ್ತಿಯಾಗಿ ಅದ ಅಧ್ಯಯನ ಮಾಡಕ್ ಶುರು ಮಾಡಿದೆ.
ಹಾ
ಅಧ್ಯಯನ ಮಾಡಕ್ ಶುರು ಮಾಡಿದ್ಮೇಲೆ ಅದು step by step by step by ತಗೋತಾ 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 ಓಹೋ ಇತ್ಲಿ ಇಷ್ಟ ಅಡಕವಾಗಿದ್ದ ಶಕ್ತಿ ಅಂತ ನೋಡ್ಕೊಂಡು ಆಮೇಲೆ ಹೇಳಲಿಕ್ಕೆ ಪ್ರಾರಂಭ ಮಾಡೋದು.
ಹೆಸರು, ಡೇಟ್ ಆಫ್ ಬರ್ತ್.
ಯಾ ಆಧಾರ್ ಕಾರ್ಡು ಬೇಕಿಲ್ಲ, ಹೆಸರು ಬೇಕಿಲ್ಲ, ಡೇಟ್ ಆಫ್ ಬರ್ತ್ ಬೇಕಿಲ್ಲ, ಏನು ಬೇಕಿಲ್ಲ.
ಹಾ
ನೀವು ಭಕ್ತಿಯಿಂದ ನಂಬಿಕೆಯಿಂದ ಇಟ್ಟು ಬಂದು ಕೂತ್ಕೊಳ್ಳಿ.
ಹಾ
ನಿಮ್ಮ ಹೆಸರು ನಿಮ್ಮ ಏಜ್ ಎರಡೇ ಸಾಕು. ಹೆಸರು ಏಜ್ ಕೊಟ್ರೆ ಸಾಕು, ಅದು ಆಟೋಮೆಟಿಕ್ ಆಗಿ ಬರ್ತದೆ. ಅತ್ರ ಏನದ ನಾವ್ ಹೇಳಕ್ ಸಾಧ್ಯ.
ಹ್ಮ್
ಅತ್ರ ಇನ್ನೊಂದೇನಪ್ಪ ಅಂದ್ರೆ ಹೇಳ್ತಾರೆ ನನ್ಗೇನೋ ಇದ್ದಿದ್ದಂಗೆ ಹೇಳ್ಬಿಟ್ರು. ದಯವಿಟ್ಟು ಏನ್ ಇದ್ದಿದ್ದಂಗೆ ಏನು ಹೇಳಿಲ್ಲ, ತಾಳೆಗಳಲ್ಲಿ ಏನದ ಅದು ಹೇಳಿವಿ, ಯಾವ ಪವಾಡನೂ ಇಲ್ಲ, ಯಾವ ಮ್ಯಾಜಿಕ್ಕು ಇಲ್ಲ, ಯಾ ಇದು ಇಲ್ಲ, ಏನದ ಅದು ಹೇಳಿರ್ತೀವಿ ಅಷ್ಟೇನೆ.
ಹ್ಮ್
ಅದು ಹೇಳಿದ ತಕ್ಷಣ ಏನನ್ಗೆ ಓದೆ ಇದ್ದಿದ್ದಂಗೆ ಹೇಳಿದ್ರು ನನ್ಗೇನೋ ಆಗೋಯ್ತು ಅಂತ ಅದೇನು ದಯವಿಟ್ಟು ಅದೇನು ಇಲ್ಲ.
ಹ್ಮ್
ತಾಳೆಗಳಲ್ಲಿ ಏನದ ಅದು ಹೇಳೋದಕ್ಕೆ ಸಾಧ್ಯ, ಅದ್ರಲ್ಲಿ ಉಪಕಾರ ಹಾಕಿ ಹೇಳೋದೇನು ಇಲ್ಲ, ಇಷ್ಟು ಮಾತ್ರ ಹೇಳೋದಕ್ಕೆ ಸಾಧ್ಯ ಹೇಳ್ತೀನಿ. ನಮ್ಗೇನಪ್ಪ ಅಂತಂದ್ರೆ ದಾಸೋಹದೊಂದೇ ನಮ್ಗೆ ಇವಾಗ ಇರುವಂಥದ್ದು. ಈ ಕ್ಷೇತ್ರದ ಮೂಲತಃ ಒಂದು ಸೇವೆ ಯಾವ್ದಪ್ಪ ಅಂದ್ರೆ ದಾಸೋಹ. ಎಷ್ಟೇ ಭಕ್ತರಲ್ಲಿ ನಮ್ಮಲ್ಲಿರೋ ಉದ್ದೇಶ ಟೈಮಿಂಗ್ಸ್ ಇಲ್ಲ.
ಟೈಮಿಂಗ್ಸ್ ಇಲ್ಲ.
ನನಗೆ ತುಂಬಾ ಜನ ಹೇಳಿದ್ರು ನೀವು ಟೈಮಿಂಗ್ಸ್ ಮಾಡಿ ಟೈಮಿಂಗ್ಸ್ ಮಾಡಿ ಅಂದ್ರೆ, ನನ್ನ ಉದ್ದೇಶ ಏನಂದ್ರೆ ಟೈಮಿಂಗ್ಸ್ ಮಾಡಕ್ ನನ್ಗೆ ಇಷ್ಟ ಇಲ್ಲ, ಟೈಮಿಂಗ್ಸ್ ಮಾಡಕ್ ಹೋಗಲ್ಲ. ನನ್ನ ಜೀವ ಇರೋಗಿಂತ ಈ ಕ್ಷೇತ್ರದಲ್ಲಿ ನನ್ನ ದಾಸೋಹಕ್ಕೋಸ್ಕರನೇ, ಈ ಕ್ಷೇತ್ರದಲ್ಲಿ ಏನೇ ಬಂದ್ರು ದಾಸೋಹಕ್ಕೋಸ್ಕರ ಮುಡುಪಾಗಿಟ್ಟೆ ಹೊರತು ಮತ್ತೊಂದಕ್ಕೆ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ನಡೀಲಿಲ್ಲ ಅಂದ್ರೂ ಚಿಂತೆ ಇಲ್ಲ. ಈಗ ಮಾಡ್ಲೇಬೇಕು, ನಾವು ಮಾಡುವಂತ ಸಂದರ್ಭ ಮಾಡ್ಲೇಬೇಕು, ಬಂದಂತ ಭಕ್ತರಿಗೆ ಪ್ರಸಾದ ಕೊಡ್ಲೇಬೇಕು. ಆ ಪ್ರಸಾದ ಕೊಟ್ಟಾಗ್ಲೇ ನಮ್ಗೆ ಒಳ್ಳೇದು ಅನ್ನೋದು ಸಿಕ್ಕಕ್ ಸಾಧ್ಯ. ಯಾಕೆಂದ್ರೆ ನಾವು ಇಡೀ ಜಗತ್ತಲ್ಲೇ ಭೂಮಂಡಲದಲ್ಲೇ ಬದುಕಿರೋದು ಒಂದು ತುತ್ತು ಅನ್ನಕ್ಕೋಸ್ಕರ ಈ ಮನುಷ್ಯ. ನಾವು ಅನ್ನ ಹಾಕಕ್ಕೆ ಒಂದು ಟೈಮಿಂಗ್ಸ್ ಮಾಡಿದಾಗ ಅವ್ನೇನು ಕೊಡ್ಬೇಕಲ್ಲ, ದೇವ್ರ ಹತ್ರ ಬಂದಿರೋದು ಅನ್ನ ಕೊಡು ತಾಯಿ. ಈಗ ಒಬ್ಬ ಯಾರೋ ಒಬ್ಬ ಬರ್ತಾನೆ, ಒಬ್ಬ ಭಕ್ತ ಭಕ್ತ ಬಂದ್ ಏನ್ ಕೇಳ್ತಾನೆ, ತಾಯಿ ನನ್ ಕೆಲಸ ಕೊಡು ಅಂತಾನೆ. ಆ ಕೆಲಸ ಕೊಟ್ಬಿಟ್ಟು ಹಣ ಬರ್ತದೆ, ಹಣ ತಿನ್ನಲ್ಲ. ಕೆಲಸ ಕೊಟ್ಟಾದ್ಮೇಲೆ ಅನ್ನನೇ ತಿನ್ನೋದು. ಅನ್ನ ತಿನ್ನಕ್ಕೋಸ್ಕರ ಅವ್ನು ದೇವ್ರ ಹತ್ರನೇ ಬೇಡಕ್ ಬಂದಾಗ ನಾವು ಅನ್ನನೇ ಹಾಕ್ಲ ಅದ್ಕೊಂಡು ಟೈಮಿಂಗ್ಸ್ ಮಾಡಿದಾಗ ಅದಕ್ಕೆ ಅರ್ಥ ಇರಲ್ಲ ನನ್ನ ಅನಿಸಿಕೆ ಪ್ರಕಾರ. ಆದ್ರಿಂದ ಪ್ರತಿಯೊಬ್ರು ಬಂದಂತ ಭಕ್ತರಿಗೆ ಯಾವುದೇ ನಾವು ನಲ್ವತ್ತು ಕ್ವಿಂಟಾಲು, ನಲ್ವತ್ತೈದು ಕ್ವಿಂಟಾಲ್, ನಲ್ವತ್ತು ಕ್ವಿಂಟಾಲ್ಗಿಂತ ಹೋಗ್ಬಿಟ್ಟಿವಿ ಈಗ ಆಲ್ರೆಡಿ ಒಂದೇ ದಿನಕ್ಕೆ ನಲ್ವತ್ತು ಕ್ವಿಂಟಾಲ್ಗಿಂತ ಹೋಗಿವಿ.
ಅರವತ್ತು ಒಂದಿನ. ಹಾ
ಆ ಹೋಗಿರ್ಬೇಕಾದ್ರೆ ನಡಿಬೇಕು ದಾಸೋಹ.
ಹ್ಮ್
ದಾಸೋಹದ ಬಾಕ್ಲು ಹಾಕಕ್ಕಿಲ್ಲ ನಮ್ಮ ಉದ್ದೇಶ.
ಹ್ಮ್
ಎಲ್ಲರಲ್ಲಿ ದಾಸೋಹ ಕೊಡ್ತಾ ಇರ್ಬೇಕು, ಬೊಪ್ಪೆ ಸಿಸ್ಟಮ್ ಅಲ್ಲಿ ಇಲ್ಲ ಹೆಂಗಾರಲ್ಲಿ ದಾಸೋಹ ಹೋಗಿದ್ದೆ ನನ್ಗೆ ಊಟ ಸಿಕ್ತು ಅನ್ಬೇಕು. ನೀವು ಹಣ ಕೊಡ್ತಿರಲ್ಲ, ಹಣ ಕೊಡ್ಬೇಡಿ ದಯವಿಟ್ಟು, ಅಕ್ಕಿ ತಂದು ಹಾಕಿ.
ಹಾ ಹಾ
ಯಾಕೆ ನಿಮ್ದು ಶ್ರಮ ಇರ್ತದೆ. ನೀವು ಹಣ ಕೊಟ್ರೆ ನೀವು ದಾಸೋಹಕ್ಕೆ ಹೋಯ್ತದೆ ಅಂತ ಸೀಮಿತ ನೀವು ತಿಳ್ಕೊಳಕ್ ಹೋಗ್ಬೇಡಿ. ಇಲ್ಲ ಅಭಿವೃದ್ಧಿ ಕಾರ್ಯಕ್ರಮಕ್ಕೂ ಹೋಗ್ಬೋದು, ಇಲ್ಲ ಎಂತಕ ಬೇತಕ್ಕೆ ಹೋಗ್ಬೋದು. ಆದ್ರೆ ಪರಿಪೂರ್ಣಗೆ ನಿಮ್ಮ ಸೇವೆ ತಲುಪಬೇಕು ಅಂತಂದ್ರೆ ನೀವು ಬರ್ಬೇಕಾದ್ರೆ ನೀವು ಕಷ್ಟಪಟ್ಟು ಐದೇ ಐದು ಕೆ ಜಿ ಅಕ್ಕಿ ಹಿಡ್ಕೊ ಬನ್ನಿ ಸಾಕು, ಒಂದ್ ಕೆ ಜಿ ಹಿಡ್ಕೊ ಬನ್ನಿ, ಅರ್ಧ ಕೆ ಜಿ ಕೈ ಹಿಡ್ಕೊ ಬನ್ನಿ. ಪ್ರತಿಯೊಬ್ಬ ಭಕ್ತ ನೀವು ಬರ್ಬೇಕಾದ್ರೆ ನೀವು ಅರ್ಧ ಕೆ ಜಿ ಅಕ್ಕಿನೋ ಇಲ್ಲ ಒಂದ್ ಹಚ್ಚು ಬೆಲ್ಲನೋ ಇಲ್ಲ ಒಂದ್ ತೆಂಗಿನಕಾಯಿನೋ ಏನೋ ತಗೊಬಂದು ನೀವು ಕೊಡಿ. ನೀವು ನೂರು ರೂಪಾಯಿ ಕೊಡಿ, ಅದು ವೇಸ್ಟು. ಹಣ ಕೊಟ್ಟು ನಾವು ಕೊಂಡ್ಕೊಳ್ಳೋದು ಏನೂ ಇಲ್ಲ ಇಲ್ಲಿ. ಭಕ್ತಿಯಿಂದ ನೀವು ಸೇವೆ ಮಾಡ್ಬೇಕಾ, ಅರ್ಧ ಕೆ ಜಿ ಅಕ್ಕಿ ತಗೊಕೊಡಿ, ಇಲ್ಲ ಒಂದ್ ಹಚ್ಚು ಬೆಲ್ಲ ತಗೊಬಂದ್ ಕೊಡಿ, ಇಲ್ಲ ಒಂದ್ ಅರ್ಧ ಕೆ ಜಿ ತರಕಾರಿ ತಗೊಬಂದ್ ಕೊಡಿ. ಕೊನೆಗೆ ಏನೂ ಆಗ್ಲಿಲ್ವಾ ಒಂದ್ ಕಂತೆ ಕೊತ್ತಂಬರಿ ಸೊಪ್ಪು ತಗೊಬಂದ್ ಕೊಡಿ. ಇಲ್ಲ ಕೊನೆಗೆ ಅದು ಇಲ್ವಾ, ನಿಮ್ ಮನೆ ಹತ್ರ ಎಲ್ಲೋ ಒಂದಷ್ಟು ಬದನೆಕಾಯಿ ಬೆಳೆದಿರ್ತಾರೆ, ಇಲ್ಲ ಕರಿಬೇವಿನ ಸೊಪ್ಪು ಬೆಳೆದಿರ್ತಾರೆ, ಅದು ತಗೊಬಂದ್ ಕೊಡಿ. ಹನಿ ಹನಿ ಗುಡುರಳ್ಳ. ಯಾಕೆ ಆ ಸಂದರ್ಭ ಮಾಡಿದಾಗ ನಿಮ್ಮ ಮನೆಯಿಂದ ಬಂದಂತ ಒಂದು ವಸ್ತು, ನಿಮ್ಮ ಕೈಯಿಂದ ಬಂದಂತ ಒಂದು ವಸ್ತು ದಾಸೋಹದ ಪಾತ್ರೆ ಅಕ್ಷಯ ಪಾತ್ರೆಗೆ ಬೀಳ್ತದೆ. ಅಕ್ಷಯ ಪಾತ್ರೆಗೆ ಬಿದ್ದಾಗ ಆ ತಂದಂತ ಒಂದು ಪುಣ್ಯ ನಿಮ್ಗೆ ಲಭಿಸ್ತದೆ. ನೀವು ಅದ್ ಬಿಟ್ಬಿಟ್ಟು ನಾನೊಂದು ಐದು ಸಾವಿರ ಕೊಡ್ತೀನಿ, ನಾನೊಂದು ಹತ್ತು ಸಾವಿರ ಕೊಡ್ತೀನಿ ಅನ್ನಕ್ ಬೆಲೆ ಅನ್ನ ಹಾಕದಷ್ಟು ನಿಮಗ್ ಪುಣ್ಯ ಪ್ರಾಪ್ತಿ ಜಾಸ್ತಿ ಆಗ್ತದೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಈ ಕ್ಷೇತ್ರಕ್ಕೆ ಬಂದಂತ ಭಕ್ತರಲ್ಲಿ ನಾನ್ ಕೇಳ್ಕೊಳ್ಳೋದು ಒಂದೇನಂದ್ರೆ, ನೀವು ಚಿನ್ನ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ವಜ್ರ ಕೊಡ್ತೀನಿ, ವೈಡೂರ್ಯ ಕೊಡ್ತೀನಿ ಅಂತ ದಯವಿಟ್ಟು ಏನು ಅರ್ಕೆ ಮಾಡ್ಕೋಬೇಡಿ. ತಾಯಿಗೆ ಈ ಕ್ಷೇತ್ರದಲ್ಲಿ ಮೂಲತಃ ಇರೋದೇ ದಾಸೋಹ, ಅನ್ನಪೂರ್ಣೇಶ್ವರಿ. ದಾಸೋಹ ಹೆಂಗೆ ನಡೀತದೋ, ಯಾಕೆಂದ್ರೆ ಆ ದಾಸೋಹದ ಮುಂದೆಗಡೆ ಮತ್ತೊಂದು ಯಾವುದೂ ಅಲ್ಲ. ಹಸಿದು ಬಂದವನಿಗೆ ಅನ್ನ, ದಣಿದು ಬಂದವನಿಗೆ ಕಷ್ಟ ಅನ್ಕ ಬಂದವನಿಗೆ ದೇಹಿ ಅಂತ ಬಂದವನಿಗೆ ಒಂದು ಆಶೀರ್ವಾದ, ಒಂದು ಕಷ್ಟ ಪರಿಹಾರ ಆಗ್ಬೇಕು, ಅಷ್ಟೇ ಬೇಕಾಗಿರೋದು ಮನುಷ್ಯನಿಗೆ. ಆದ್ರಿಂದ ನೀವು ಬರ್ಬೇಕಾದ್ರೆ ಅಕ್ಕಿ ತಗೊಬಂದ್ ಕೊಡಿ. ನೀವು ಹಣ ಕೊಡ್ತೀನಿ, ನಾನು ಒಂದ್ ದಿನದ ಅನುದಾನ ಮಾಡಿಸ್ತೀನಿ, ಅನುದಾನ ಮಾಡಿಸ್ಬೇಕಾ ಬಂದು ನೀವೇ ತನ್ನಿ, ಸಾಮಗ್ರಿಗಳು ತನ್ನಿ, ನೀವೇ ಒಂದಿನ ಅನುದಾನ ಮಾಡಿಸಿ. ಅವ್ರ ಹೆಸರು ನಿಮ್ಮ ಹೆಸರು ಅನುದಾನ ನಡೀತದೆ. ನಾನು ಒಂದು ಹತ್ತು ಸಾವಿರ ಕಟ್ಬಿಡ್ತೀನಿ, ಇಪ್ಪತ್ತು ಸಾವಿರ ಕಟ್ಬಿಡ್ತೀನಿ, ನೀವು ಅನುದಾನ ಮಾಡ್ಬಿಡಿ, ಅದು ನನ್ನ ಅನಿಸಿಕೆ ಸೇವೆ ಅಲ್ಲ, ಅದು ಸೇವೆಗಳ. ನಂತರ ನಿಮ್ ಕಡೆ ಹತ್ತು ಸಾವಿರ ರೂಪಾಯಿಗೆ ಎಷ್ಟು ಅಕ್ಕಿ ತಂದಕ್ಕಾಗ್ತದೆ ಅಷ್ಟೊಂದು ಅಕ್ಕಿ ಸಾಕು, ನಿಮ್ ಸೇವೆ ನಡೀತದೆ. ನನ್ಗೆ ಹತ್ತು ಸಾವಿರ ಕೊಡೋ ಬರೀ ಎರಡು ಸಾವಿರ ಕೊಡ್ತದೆ, ಎರಡು ಸಾವಿರ ರೂಪಾಯಿಗೆ ಅಕ್ಕಿ ತಂದು ಎಷ್ಟು ಹಾಕ್ಬೋದು ಅಷ್ಟೇ ಹಾಕಿ ಸಾಕು. ಯಾಕೆ ನೀವು ಶ್ರಮ ಪಡ್ತಿದ್ರಿ, ನೀವು ಅಲ್ಲಿಂದ ಹೆಗ್ಲ ಮೇಲೆ ಕೊಡ್ತಿರೋ ಒಂದ್ ಕೈ ಎತ್ತ ಎತ್ಕೊಂಡ್ಬಂದು ಹಾಕ್ತಾರೆ, ನಿಮ್ದೊಂದು ಸೇವೆ ನಡೀತದೆ, ನಿಮ್ದೊಂದು ಶ್ರಮ ಪಡ್ತದೆ. ಆ ಶ್ರಮ ಪಟ್ಟಾಗ ಮಾತ್ರ ನಿಮ್ಗೆ ಅದು ನಡೆಯಲಿಕ್ಕೆ ಸಾಧ್ಯತೆ ಆಗ್ತದೆ. ಆದ್ರಿಂದ ದಯವಿಟ್ಟು ನೀವು ಈ ಕ್ಷೇತ್ರದಲ್ಲಿ ಬಂದಂಥವ್ರು ಈಗ ಇಲ್ಲಿ ಬಂದು ನೀವೇ ನೋಡ್ಬೋದು, ವಿ ಐ ಪಿ ದರ್ಶನ ಎಲ್ಲೂ ಇಲ್ಲ, ವಿ ಐ ಪಿ ದರ್ಶನ ಇಲ್ಲ, ಎಲ್ರಿಗೂ ಒಂದೇ ದರ್ಶನ, ಒಂದೇ ಇದು. ಯಾಕಂದ್ರೆ ದುಡ್ಡು ಕೊಟ್ಟವ್ರಿಗೊಂಥರ ದರ್ಶನ, ದುಡ್ಡು ಕೊಡದವ್ರಿಗೊಂಥರ ದರ್ಶನ, ಆ ಥರ ಏನಿಲ್ಲ. ನಾವ್ ಎಲ್ಲೇ ಕೊಟ್ಟಿದ್ದು ನಾವು ಕರ್ಕೊ ಬರ್ಬೋದು. ಇಲ್ಲಿಗೆ ಬಂದ ತಕ್ಷಣ ಏನ್ ಮಾಡ್ತೀವಿ ಹೇಳಿ, ತಾಯಿ ಅವಳು ಒಬ್ಳೇ ತೋರ್ಸೋಳು, ಅಲಂಕಾರ ರೂಪಿಯಾಗಿ ಸೌಮ್ಯ ರೂಪಿಯಾಗಿ ಹೆಂಗ್ ಕುಂತಿದ್ದಾಳೋ ಎಲ್ರಿಗೂ, ಏ ನೀನ್ ದುಡ್ಡು ಕೊಟ್ಟಿದ್ದೀನಿ ನಿನ್ಗೊಂಥರ ಆಶೀರ್ವಾದ ಮಾಡ್ತೀನಿ, ನೀನ್ ದುಡ್ಡು ಕೊಟ್ಟಿದ್ದೆ ನಿನ್ಗೊಂಥರ ಆಶೀರ್ವಾದ ಮಾಡ್ತೀನಿ, ನೀನು ವಿ ಐ ಪಿ ಆಗಿ ಬಂದಿದ್ದೀನಿ ಅಂತ ತೋರ್ಸಲ್ಲ. ಎಲ್ರೂ ಬಂದವ್ರಿಗೆಲ್ರಿಗೂ ಒಂದೇ ದರ್ಶನ, ಒಂದೇ ತಾಯಿ ಆಶೀರ್ವಾದ ಮಾಡೋದು. ಆದ್ರಿಂದ ಇಲ್ಲೆಲ್ಲರೂ ಬಡವ ಬಲ್ಲಿಗ ಶ್ರೀಮಂತ ಎಂಬ ತಾರತಮ್ಯ ಇಲ್ದೇನೆ ಪ್ರತಿಯೊಬ್ಬರು ಭಕ್ತನಾಗಿ ಭಕ್ತರ ಸೇವೆಗಾಗಿ ತಾಯಿ ಹತ್ರ ಬಂದು ಬೇಡ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ. ನಾನು ವಿ ಐ ಪಿ ಆಗಿ ಬಂದೆ, ವಿ ವಿ ಐ ಪಿ ಆಗಿ ಬಂದೆ ಅಂತ ಅನ್ನೋಕ್ ಹೋಗ್ಬೇಡಿ. ಆಗ ಏನಾಗ್ತದೆ ಅಂದ್ರೆ, ನನ್ಗೆ ಹೋದೆ ಒಳ್ಳೇದಾಗ್ಲಿಲ್ಲ ಅನ್ಕೊಳ್ಳೋ ಸಂದರ್ಭ ನಿಮ್ಗಾಗ್ತದೆ. ಆಗ ನಿಮ್ಗೆ ಇಲ್ಲಿ ಗೊತ್ತಿರಲ್ತು ಯಾಕೋ ಆಗ್ಲಿಲ್ಲ ಏನಾಗ್ಲಿಲ್ಲ ಅನ್ಕೊಂಡು. ಅಡ್ಡದಾರಿ ಬೇಡ, ಹೆಂಗ್ ಬರ್ಬೇಕು ದಾರಿ, ಮೂಲ ದಾರಿ ಯಾವ್ದು ಮೂಲ ದಾರಿಲೇ ಬನ್ನಿ. ಈಗ ನನ್ನ ಹತ್ರ ಯಾರೋ ಒಬ್ರು ಅರ್ಧ ಗಂಟೆ ಲೇಟ್ ಆಗ್ಬಿಡ್ಲಿ, ನಿಮ್ ದೇಹ ದಂಡಿಸ್ತಿದ್ರಿ. ಲೀ ಲೈನಲ್ಲಿ ಕೀವಲ್ಲಿ ನಿಂತಾಗ ನಿಮ್ಗೆ ಏನ್ ಅನ್ಸ್ತದಪ್ಪ ಅಂದ್ರೆ ದೇವಿ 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 ಅಂತ ಹತ್ತು ಸತಿ ನಿಂತಿದ್ರಿ. ಡೈರೆಕ್ಟಾಗಿ ಬಂದಾಗ ಒಂದ್ಸತಿ ನೆನೆಯಲ್ಲ. ಡೈರೆಕ್ಟಾಗಿ ಬರ್ತೀರಿ, ಏನೋ ಬಂದ್ರಿ, ದರ್ಶನ ಮಾಡಿದ್ರಿ, ಹೊಂಟೋಗ್ಬಿಟ್ರಿ, ಆ ಥರ ಆಗ್ತದೆ. ದಯವಿಟ್ಟು ನಿಮ್ ಕಷ್ಟಕ್ಕೋಸ್ಕರ ನೀವು ಬಂದಂತರು ಕೀವಲ್ಲೇ ಬನ್ನಿ, ದರ್ಶನ ಮಾಡಿ, ಖಂಡಿತ ನಿಮ್ ಕೆಲಸನೂ ಸಕ್ಸಸ್ ಆಗ್ತದೆ. ಆಗ ಶ್ರೀಚಕ್ರ ನೋಡೋಕ್ಕೆ ಪರಿಪೂರ್ಣ ನಿಮ್ಗೆ ಆಶೀರ್ವಾದ ಸಿಗ್ತದೆ. ವಸಂತ ಸಂವತ್ಸರದ ಈ ನಾಡಿನ ಜನತೆಗೆ ಶ್ರೀ ಕ್ಷೇತ್ರದ ವತಿಯಿಂದ ಪ್ರತಿಯೊಬ್ಬ ಸಕಲ ಭಕ್ತಾದಿಗಳಿಗೂ ವಸಂತ ಯುಗಾದಿ ಮಾಸದ ಶುಭಾಶಯಗಳು. ತಾಯಿ ಎಲ್ರಿಗೂ ಆರೋಗ್ಯ ನೆಮ್ಮದಿ ಕೊಟ್ಟು, ಮತ್ತೆ ಈ ನಾಡಿಗೆ ಮಳೆ ಬಿದ್ದಿಲ್ಲ, ಈಗಲಾರು ಇವತ್ತಿಂದರುವೆ ಮಳೆ ಸುಭಿಕ್ಷೆಯಾಗಿ ನಡೀಲಿ, ಮತ್ತೆ ರೈತರ ಬಾಳು ಬಂಗಾರವಾಗಲಿ ಅಂತ ತಾಯಿ ಹತ್ರ ಹಾರೈಸ್ತಾ, ಮತ್ತೆ ಯಾವುದೇ ತೊಂದರೆ ತೊಡಕಾಗ್ದಾನೆ, ಯಾವುದೇ ರೋಗ ರುಜಿನಗಳು ಬರ್ದಾನೆ ಸುಭಿಕ್ಷೆಯಾಗಿ ನಡೀಲಿ ಅಂತ ತಾಯಿ ಹತ್ರ ಪ್ರಾರ್ಥಿಸ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.